ಗುಡಿಬಂಡೆಯ jamiamasjid ಹೊಸ ಕಮಿಟಿಯ ಪದಾಧಿಕಾರಿಗಳ ಆಯ್ಕೆ ಪಾರದರ್ಶಕವಾಗಿಲ್ಲ ಎಂದು ಫಯಾಜ್ ಅಹಮದ್ ಖಾನ್ ಆಕ್ರೋಶ ವ್ಯಕ್ತಪಡಿಸಿದರು. ಇಂದು ಗುಡಿಬಂಡೆಯ ಪ್ರವಾಸಿ ಮಂದಿರದಲ್ಲಿ ನಡೆಸಲಾದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು.
gudibande ಫಯಾಜ್ ಅಹಮದ್ ಖಾನ್ ಆದ ನಾನು ತಮ್ಮಲ್ಲಿ ಹೇಳುತ್ತಿರುವ ವಿಚಾರ ಏನಂತಂದರೆ, gudibande ಜಾಮಿಯಾ ಮಸೀದಿಯ ಕಮಿಟಿಯ ಬಗ್ಗೆ ನಾನು ನನ್ನ ಅಹವಾಲನ್ನು ತಮ್ಮ ಮುಂದೆ ಇಡ್ತಾ ಇದ್ದೀನಿ. ಎರಡು ಹನ್ನೆರಡು ಇಪ್ಪತ್ತ ಎರಡರಲ್ಲಿ ಜಾಮಿಯಾ ಮಸೀದಿಯ ಶುಕ್ರವಾರದ ನಮಾಜಿನ ಬಳಿಕ ಸದರಿ ಹಿಂದಿನ ಕಮಿಟಿಯವರು, ಅಲ್ತಾಫ್ ಅವರ ಕಮಿಟಿಯಲ್ಲಿದ್ದಂಥವರು, ಅಲ್ತಾಫ್ ಅವರೇ ಈ ಥರ ಒಂದು ವಿವರಣೆ ಕೊಡ್ತಾರೆ, ನಮ್ಮ ಕಾಲಾವಧಿ ಮುಗಿದಿದೆ, ಸೊ ಹಾಗಾಗಿ ಮುಂದೆ ಇಚ್ಛೆ ಉಳ್ಳಂಥವ್ರು ಯಾರೇ ಆಗಲಿ ಹೊಸ ಕಮಿಟಿಯನ್ನು ಮಾಡಿಕೊಳ್ಳಬಹುದು, ಇದಕ್ಕೆ ಆಸಕ್ತರು ಇಲ್ಲೇ ಕೂತು ಅದಕ್ಕೇನು ಬೇಕೋ ರೆಡಿ ಮಾಡ್ಕೊಳ್ಳಿ ಅಂತಂದು ಹೇಳೋದು.
ಈ ಸಮಯದಲ್ಲಿ ಅವರು ಮಾತನಾಡಿ, ಎರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೆರಡನೇ ಶುಕ್ರವಾರ ನಮಾಜ್ನ ಬಳಿಕ ಹಿಂದೆ ಇದ್ದ ಕಮಿಟಿ ವಿಸರ್ಜನೆಯಾಗಿದ್ದು, ಹೊಸ ಕಮಿಟಿಯ ರಚನೆಗಾಗಿ ನಾವು ಸಿದ್ಧಪಡಿಸಿದ ನಡಾವಳಿಯೊಂದಿಗೆ ಮೂರು ಸಭೆ ನಡೆಸಿ ಜನರ ಅಭಿಪ್ರಾಯ ಹಾಗೂ ಸಹಿಯೊಂದಿಗೆ ಕಮಿಟಿ ರಚನೆಗಾಗಿ ನಮ್ಮ ವತಿಯಿಂದ ಅರ್ಜಿಯನ್ನು ಜಿಲ್ಲಾ ವಕ್ಫ್ ಬೋರ್ಡ್ಗೆ ಸಲ್ಲಿಸಿದ್ದೆವು.
ಸರಿ ಅಂತಂದು ನಾವು ಆ ತಕ್ಷಣಕ್ಕೇನೆ ಒಂದು ರೆಸಲ್ಯೂಷನ್ ನಡಾವಳಿಯನ್ನು ಸಿದ್ಧ ಮಾಡಿಕೊಂಡು ಎರಡು ಒಂದು ಇಪ್ಪತ್ತ್ಮೂರು ಒಂದನೇ ಸಭೆ ಶುಕ್ರವಾರ, ಆಮೇಲೆ ಒಂಬತ್ತು ಒಂದು ಇಪ್ಪತ್ತ್ಮೂರರಲ್ಲಿ ಒಂದು, ಆಮೇಲೆ ಹದಿನಾರು ಒಂದು ಇಪ್ಪತ್ತ್ಮೂರಲ್ಲಿ ಈ ಥರ ಮೂರು ಸಭೆಗಳನ್ನು ಮಾಡಿ ಜನರ ಒಂದು ಸಹಿ ತೆಗೆದುಕೊಂಡು ನಮ್ಮ ಒಂದು ಅರ್ಜಿಯನ್ನು ಒಗ್ಗೂಡಿಗೆ ನಾವು ಹೋಗಿ ಖುದ್ದಾಗಿ ಕೊಟ್ಟು ಬಂದ್ವಿ. ಅದಕ್ಕೆ ಸಂಬಂಧಪಟ್ಟಿರೋಂಥ ಅಕ್ನಾಲಜ್ಮೆಂಟ್ ಕೂಡ ನನ್ನ ಬಳಿ ಇದೆ.
ಇದೇ ಸಮಯದಲ್ಲಿ ಶಾಬುಲ್ ಹಸನ್ ಎಂಬುವರು ಸಹ ತಾವು ಕಮಿಟಿ ರಚಿಸುವುದಾಗಿ ನಮ್ಮಂತೆಯೇ ಅರ್ಜಿಯನ್ನು ಜಿಲ್ಲಾ ವಕ್ಫ್ ಬೋರ್ಡ್ಗೆ ಸಲ್ಲಿಸಿದ್ದರು. ನಂತರದಲ್ಲಿ ಕಮಿಟಿಯ ರಚನೆಯ ಬಗ್ಗೆ ನಮಗೆ ಯಾವುದೇ ಮಾಹಿತಿ, ನಿರ್ದೇಶನ ಸಿಗಲಿಲ್ಲ. ರಾಜ್ಯ ವಕ್ಫ್ ಬೋರ್ಡ್ಗೆ ಸಹ ಅರ್ಜಿ ಸಲ್ಲಿಸಲಾಯಿತು. ಇಲ್ಲಿಂದಲೂ ಸಹ ನಮಗೆ ಯಾವುದೇ ಮಾಹಿತಿ ಸಿಗಲಿಲ್ಲ.
ಹಾಗೆ ನಾನು ಕೊಟ್ಟ ನಂತರ ಇನ್ನೊಂದು ಶಾಬುಲ್ ಹಸನ್ ಅನ್ನೋರು ತಮ್ಮ ಎರಡನೇ ಕಮಿಟಿ, ಅವರು ನಾವು ಕಮಿಟಿ ಮಾಡ್ತೀವಿ ಅಂತ ತಗೊಂಡು ಹೋಗಿ ಅವರೂ ಒಗ್ಗೂಡಿಗೆ, ಜಿಲ್ಲಾ ಒಗ್ಗೂಡಿಗೆ ಕೊಟ್ಟು ಬಂದರು. ಯಾವಾಗ ಎರಡು ಸಾವಿರದ ಇಪ್ಪತ್ತ ಮೂರು ಜನವರಿಯಲ್ಲಿ ನಾವು ಕೊಟ್ಟು ಬಂದ್ವಿ. ಆದರೆ ಇದುವರೆಗೂ ಕೂಡ ನಮಗೆ ನಾವು ಕೊಟ್ಟು ಬಂದಂಥ ಅರ್ಜಿಗಳು ಏನಾದವು, ಏನು ಎತ್ತ, ಯಾವುದೇ ಮಾಹಿತಿ ನಮಗೆ ಸಿಗಲಿಲ್ಲ. ತಿಂಗಳಿಗೆ ಎರಡು ಸಾರಿ ಮೂರು ಸಾರಿ ನಾವು ಒಗ್ಗೂಡಿಗೆ ಅಲ್ದಾಡಿದ್ವಿ, ಆದರೂ ಕೂಡ ನಮ್ಗೆ ಯಾವುದೇ ರೀತಿ ಮಾಹಿತಿ ಸಿಗಲಿಲ್ಲ. ಒಂದು ಸಾರಿ ಮಾತ್ರ ಮುಜಮ್ಮಿಲ್ ಮತ್ತು ಜಿಲ್ಲಾ ವಕ್ಫ್ ಅಧಿಕಾರಿ ಅವರು ಸಿಕ್ಕಿ, ಇಲ್ಲ ಎಜುಕೇಟೆಡ್ಗಳಿಗೆ ನಾವು ಈ ಸಾರಿ ಸಮಿತಿ ಮಾಡೋಣ, ಖಂಡಿತವಾಗಿ ಮಾಡಿಕೊಡ್ತೀವಿ, ನೀವು ಹೋಗ್ರಿ ಅಂತ ಅಂತ ಹೇಳಿದವರು ಇದುವರೆಗೂ ಯಾವುದೇ ಕಾರಣಕ್ಕೂ ಮತ್ತೆ gudibande ಜಾಮಿಯಾ ಮಸೀದಿ ಕಡೆ ಇವರು ಮುಖ ಮಾಡಲಿಲ್ಲ. ಹೋಗಿ ನಾವು ಕೇಳಿದಾಗ ಏನು ಹೇಳ್ತಾರೆ ಅವರು, ನೀವು ಅರ್ಜಿ ಕೊಟ್ಟಿರೋದೇ ನಮ್ಗೆ ಗೊತ್ತಿಲ್ಲ, ನೀವು ಅರ್ಜಿ ಹಾಕಿರೋದು ಯಾವಾಗ, ನಿಮ್ಮ ಹತ್ರ ಏನಾದರೂ ಅಕ್ನಾಲಜ್ಮೆಂಟ್ ಇದ್ರೆ ಕೊಡ್ರಿ ಅಂತಂದು ಹೇಳೋದು. ಸರಿ ಅಂತ ನಾನು ಆರ್ ಟಿ ಐಯಲ್ಲಿ ಮಾಹಿತಿ ಹಾಕಿದ ನಂತರ ಆವಾಗ ಅವರೇ ನನಗೆ ಕಳಿಸ್ಕೊಡ್ತಾರೆ ಒಂದು ಕಾಪಿನ, ನಾವು ಹಾಕಿರೋದು ಅಂತಂದು, ನೀವು ಹಾಕಿರೋದು ಅಂತಂದು. ಅಲ್ಲಿಗೆ ನಾವು ಹಾಕಿರೋ ಅರ್ಜಿ ಇವ್ರಿಗೆ ಗೊತ್ತಿಲ್ಲ ಅಂತಂದು ಅವರೇ ಒಪ್ಕೊಂಡ ನಂತರ ಮತ್ತೆ ಹೊಸ ಕಮಿಟಿ ಇದ್ದಕ್ಕಿದ್ದಂತೆ ರಾತ್ರೋರಾತ್ರಿ ಒಂದು ಕಮಿಟಿ ಮಾಡಿ ರೆಸಲ್ಯೂಷನ್ ಪಾಸ್ ಮಾಡಿ ಅದನ್ನು ತಗೊಂಬಂದು ಇಲ್ಲಿ ಮಸೀದಿಯಲ್ಲಿ ಇವರು ಅದನ್ನು ಪೇಸ್ಟ್ ಮಾಡಕ್ಕೆ ಹೋದಾಗ ನಾವು ಅಪೋಸ್ ಮಾಡಿದ್ವಿ. ಒಂದು ವರ್ಷ ಕಳೆದ್ರೂ ಕೂಡ ನಮ್ಗೆ ಯಾವುದೇ ಮಾಹಿತಿ ಕೊಡ್ದಿರ, ಕೊನೆ ಪಕ್ಷ ನಮ್ಮದು ನಾವು ಹಾಕಿರೋಂಥ ಅರ್ಜಿ ಕ್ಯಾನ್ಸಲ್ ಆಗಿದ್ದರೆ ಯಾಕೆ ಆಯಿತು ಅನ್ನೋದ್ರ ಬಗ್ಗೆ ಕೂಡ ನಮ್ಗೆ ಮಾಹಿತಿ ಕೊಡ್ದಿರ ನಮಗೆ ಇವರು ಹೊಸ ಕಮಿಟಿ ಮಾಡಿಕೊಟ್ಟು gudibande ಅವ್ರಿಗೆ ಹಳಬರಿಗೆನೆ ಅವರವ್ರನ್ನೇ ಸೇರಿಸ್ಕೊಂಡು ಎಲ್ಲ ರಾಜಕೀಯದಲ್ಲಿರ್ತಕ್ಕಂಥವ್ರನ್ನೇ ಸೇರಿಸ್ಕೊಂಡು ಹೊಸ ಕಮಿಟಿಯನ್ನು ಮಾಡಿಬಿಟ್ಟು ರೆಸಲ್ಯೂಷನ್ ಕಳಿಸಿದ್ರು.
ಆದರೆ ಏಕಾಏಕಿ ಒಂದೇ ದಿನದಲ್ಲಿ ಹೊಸ ಕಮಿಟಿಯನ್ನು ನೇಮಕ ಮಾಡಿ ಆಚರಣೆಗೆ ತಂದಿದ್ದಾರೆ. ನಮ್ಮ ಅರ್ಜಿಯನ್ನು ತಿರಸ್ಕರಿಸಿದ ಕಾರಣವನ್ನೂ ಸಹ ಹೇಳದೆ ಈ ರೀತಿ ಹೊಸ ಕಮಿಟಿ ರಚನೆಯ ಉದ್ದೇಶವಾದರೂ ಏನು ಎಂದು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿದರು.
ಕೊಟ್ಟರೆ ಹದಿನೈದು ದಿನ ಕಾಲಾವಕಾಶ ಕೊಡ್ತಾರೆ. ಹದಿನೈದು ದಿವಸ ದಿವಸದಲ್ಲಿ ಯಾರೂ ಅಬ್ಜೆಕ್ಷನ್ ಮಾಡಲಿಲ್ಲ ಅಂತಂದ್ರೆ ಅದೇ ಕಾಯಮಾಗಿ ಮುಂದುವರಿಯುತ್ತೆ. ಆದ್ರೆ ಈಗ ಮಾಡಿಕೊಟ್ಟಿರ್ತಕ್ಕಂಥ ಒಂದು ಕಮಿಟಿಗೆ ಯಾವುದೇ ರೀತಿಯ ಅವರು ಸ್ಥಳ ಮಹಜರ್ ಮಾಡಿಲ್ಲ, ಇಲ್ಲಿ ಬಂದಿಲ್ಲ, ಇದು ಇಲ್ಲಿ ಬಂದಿಲ್ಲ ಅಂತಂದು ಹಿಂದಿನ ಕಮಿಟಿಯವರೇ ಸೆಕ್ರೆಟರಿ ಆಗಿರ್ತಕ್ಕಂಥ ಅಲ್ತಾಫ್ ಅವರು ಹೇಳ್ತಾರೆ ಮತ್ತು ಅವರೇ ಹೇಳ್ತಾರೆ ನಮಗೆ ಗೊತ್ತಿಲ್ಲ ಕಮಿಟಿ ಆಗಿರೋದು ಅಂತಂದು. ಆದ್ರೆ ಈ ಹೊಸ ಕಮಿಟಿ ಯಾಕಾಯ್ತು, ಹೆಂಗಾಯ್ತು, ಹೆಂಗ್ ಮಾಡಿಕೊಟ್ರು, ಇದು ಕಾನೂನು ಬಾಹಿರ ಮಾಡ್ಕೋತಿದ್ದೀವಿ. ಮತ್ತು ಕಾನೂನು ಬಾಹಿರವಾಗಿ ಮಾಡಿರ್ತಕ್ಕಂತಹ ಈ ಹೊಸ ಕಮಿಟಿಯನ್ನ ರದ್ದು ಮಾಡೋದಕ್ಕೆ ಮೊನ್ನೆ ತಾನೇ ಹೋಗಿ ನಾವು ಜಿಲ್ಲಾಧಿಕಾರಿಗಳವರೆಗೂ ಕೂಡ ನಾವು ಇದನ್ನ ವಜಾ ಮಾಡಬೇಕು ಅಂತಂದ ಅರ್ಜಿಯನ್ನು ಕೊಟ್ಟಿದ್ದೀವಿ. ಮತ್ತು ಜಿಲ್ಲಾ ಒಗ್ಗಟ್ಟು ಆಫೀಸಲ್ಲೂ ಕೂಡ ನಾವು ಈ ಹೊಸ ಕಮಿಟಿಯನ್ನ ರದ್ದು ಮಾಡಬೇಕು, ಕಾನೂನು ಬಾಹಿರವಾಗಿ ಮಾಡಿರೋದು ಮಾಡಿರೋದು ಅಂತ ನಾವು ಅವ್ರಿಗೆ ಮನವಿ ಮಾಡಿದ್ದೀವಿ. ಈಗ ಮುಂದೆ ನಾವು ರಾಜ್ಯ ಒಗ್ಗಟ್ಟಿಗೂ ನಮ್ಮ ಮನವಿನ ಸಲ್ಲಿಸ್ತಾ ಇದ್ದೀವಿ ಮತ್ತು ಸಂಬಂಧಪಟ್ಟಂತ ಎಲ್ಲ ಇಲಾಖೆಗಳಿಗೂ ಕೂಡ ನಾವು ಈ ಹೊಸ ಕಮಿಟಿಯನ್ನ ರದ್ದು ಮಾಡಬೇಕು ಅಂತಂದು ಕೇಳ್ತಿದ್ದೀವಿ.
ದೂರವಾಣಿ ಗಂಗಾಧರ್, gudibande.